ಪುರಾತನ ಇತಿಹಾಸ ಪ್ರಸಿದ್ಧವಾದ ಪಟ್ಟಣದ ಗಣಪತಿ ದೇವಸ್ಥಾನದ ಜಾತ್ರೆ ಅದ್ದೂರಿಯಾಗಿ ಜರುಗುತ್ತಿದೆ. ಸೆಪ್ಟೆಂಬರ್ ಏಳರಿಂದ ಪ್ರಾರಂಭವಾದ ಗಣೇಶನ ವಾಹನೋತ್ಸವದಲ್ಲಿ ಪೇಶ್ವೆಯವರ ಕಾಲದಲ್ಲಿ ನಿರ್ಮಿತವಾದ ನಲವತ್ತೇಳು ಕೆಜಿಯ ಪಂಚಲೋಹದ ಗಣೇಶ ಮೂರ್ತಿಯನ್ನು ವಿವಿಧ ವಾಹನಗಳಾದ ಸಿಂಹ, ಮಯೂರ, ಮೂಷಿಕ, ನಂದಿ, ಗಂಡಭೇರುಂಡ, ಗರುಡ, ಗಜವಾಹನ, ಕಮಲಾಸನದಲ್ಲಿ ವಾಹನೋತ್ಸವ ನಡೆಯುತ್ತದೆ. ಪೇಶ್ವೆ ಮಹಾರಾಜರು ಹಾಗೂ ಚಾಯಗೊಂಡ ಮಹಾರಾಜರು ದೊರೆಯಿದ್ದಾಗ ಈ ಗಣೇಶನ ರಥೋತ್ಸವ ನಡೆಯುತ್ತಾ ಬಂದಿದ್ದು, ತದನಂತರ ಕಾರಣಾಂತರಗಳಿಂದ ಈ ಧಾರ್ಮಿಕ ಜಾತ್ರೆ ಸ್ಥಗಿತವಾಗಿತ್ತು. ಸುಮಾರು ಒಂದು ದಶಕದಿಂದ ಈಚೆಗೆ ಇತಿಹಾಸ ಪ್ರಸಿದ್ಧವಾದ ಗಣೇಶನ ರಥೋತ್ಸವಕ್ಕೆ ಮರು ಚಾಲನೆ ದೊರಕಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಒಂಬತ್ತು ದಿನವೂ ಶ್ರೀ ಗಣೇಶನ ಆಚರಣೆಯ ವಾಹನೋತ್ಸವವನ್ನು ಭಕ್ತರಿಂದ ಅತಿ ವಿಜೃಂಭಣೆಯಿಂದ ಮಾಡಿರುತ್ತಾರೆ. ಒಂಬತ್ತನೇ ದಿನದಂದು ಮಹಾರಥೋತ್ಸವ ನಡೆಯುತ್ತದೆ. ಒಂಬತ್ತು ದಿನಗಳ ಕಾಲ ಪ್ರತಿದಿನ ವಿಶೇಷವಾದ ಅಭಿಷೇಕ, ಪೂಜೆ ನಡೆಯುತ್ತದೆ. ಸೆಪ್ಟೆಂಬರ್ ಹದಿನೈದರಂದು ಶ್ರೀ ಗಣೇಶನ ಮಹಾರಥೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗಲಿದೆ. ಭಕ್ತ ಸಮೂಹ ಹೆಚ್ಚಿನ ಸಂಖ್ಯೆಯಲ್ಲಿ ಗಣೇಶನ ಜಾತ್ರೆಯಲ್ಲಿ ಪಾಲ್ಗೊಂಡು ಪುನೀತರಾಗುತ್ತಾರೆ.